ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಹಾಲಿ ಅಧ್ಯಕ್ಷರಾದ Kodandera P Ganapathi, K S Poovaiah, Hosur K Satish Kumar, Satish N Kagira, Ramesh H M, Poolanda P Pembaiah, K B Aruna, H K Madappa, N C Sharath Shekhar, N M Uthappa, Gumbattira S Kilan Ganapathi, Sharavanakumar T R, Jalajakshi Y P ಆಡಳಿತ ಮಂಡಳಿ ನಿರ್ದೇಶಕರಾಗಿ ಗೆಲುವು ಸಾಧಿಸಿದ್ದಾರೆ. ಹಾಲಿ ಅಧ್ಯಕ್ಷರಾದ ಕೊಡಂದೇರ ಪಿ ಗಣಪತಿ ಮಡಿಕೇರಿ ತಾಲೂಕು ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಹಾಲಿ ಉಪಾಧ್ಯಕ್ಷ ಕೇಟೋಳಿರ ಹರೀಶ್ ಪೂವಯ್ಯ, ಹಾಲಿ ನಿರ್ದೇಶಕ ಹೊಸೂರು ಸತೀಶ್ ಕುಮಾರ್, ಸತೀಶ್ ಎನ್ ಕಾಂಗಿರ ಗೆಲುವು ದಾಖಲಿಸಿದ್ದಾರೆ. ವಿರಾಜಪೇಟೆ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಹಾಲಿ ನಿರ್ದೇಶಕ ಹೊಟ್ಟೆಂಗಡ ರಮೇಶ್, ಬಿಜೆಪಿಯಿಂದ ಬಂಡಾಯವಾಗಿ ಸ್ಪರ್ಧಿಸಿದ್ದ ಪೂಳಂಡ ಪಿ ಪೆಂಬಯ್ಯ, ಅಪೆಕ್ಸ್ ಬ್ಯಾಂಕ್ನಿಂದ ಡಿಸಿಸಿ ಬ್ಯಾಂಕ್ ಪ್ರತಿನಿಧಿಸ್ತಾ ಇದ್ದ ಕುಂಜಂಗಡ ಅರುಣ್ ಭೀಮಯ್ಯ ಗೆಲುವು ಪಡ್ಕೊಂಡಿದ್ದಾರೆ. ಸೋಮವಾರಪೇಟೆ ತಾಲೂಕಿನಿಂದ ಬಿಜೆಪಿಯ ಹುಲ್ಲೂರಿ ಕೊಪ್ಪಲು ಎಚ್ ಕೆ ಮಾದಪ್ಪ, ಕಾಂಗ್ರೆಸ್ ಬೆಂಬಲಿತ N C Sharath Shekhar, N M Uthappa, Gumbattira S Kilan Ganapathi, T R Sharavanakumar, Jalajakshi Y P ಆಡಳಿತ ಮಂಡಳಿ ನಿರ್ದೇಶಕರಾಗಿ ಗೆಲುವು ಸಾಧಿಸಿದ್ದಾರೆ. ಅಪ್ಪಚೆಟ್ಟೋಳಂಡ ಮನುಮುತ್ತಪ್ಪ ಬಂಡಾಯವಾಗಿ ಸ್ಪರ್ಧಿಸಿದ N M Ravi Basappa, K M Thammaiah, ಹಾಲಿ ನಿರ್ದೇಶಕ ಪಟ್ಟಪಂಡ ರಘು ನಾಣಯ್ಯ, ಬಂಡಾಯ ಅಭ್ಯರ್ಥಿ Chimmanamada Ganapathi, K S Dinesh, H R Suresh, K K Hemanth Kumar, Kannanda Sampath, P Muthanna ಸೋಲು ಕಂಡಿದ್ದಾರೆ. ಮಹಿಳಾ ಮೀಸಲು ಕ್ಷೇತ್ರದ ಒಂದು ಸ್ಥಾನಕ್ಕೆ ನಾಲ್ವರು ಸ್ಪರ್ಧೆ ಮಾಡಿದರು. ಈ ಪೈಕಿ ಸಮಬಲ ಫಲಿತಾಂಶ ಹಿನ್ನೆಲೆ ನಿಯಮದ ಅನ್ವಯ ಲಕ್ಕಿ ಡ್ರಾ ಮೂಲಕ ಆಯ್ಕೆ ನಡೆದು ಬಿಜೆಪಿಯ ವೈಪಿ ಜಲಜಾಕ್ಷಿ ಬಿಜೆಪಿಯ ವೈಪಿ ಜಲಜಾಕ್ಷಿ ಗೆಲುವನ್ನ ಕಂಡ್ರು. ಕಾಂಗ್ರೆಸ್ನ ಕೆಕೆ ಚಂದ್ರಿಕಾ ಹಾಗೂ ಬಿಜೆಪಿಯ ಜಲಜಾಕ್ಷಿ ತಲಾ ಐದು ಮತಗಳನ್ನು ಪಡ್ಕೊಂಡಿದ್ರು. ಬಿಜೆಪಿ ಬಂಡಾಯವಾಗಿ ಸ್ಪರ್ಧಿಸಿದ್ದ ಲೀಲಾ ಮೇದಪ್ಪ ಹಾಗೂ ಸುಮಾ ಸುದೀಪ್ ತಲಾ ಎರಡು ಮತಗಳನ್ನು ಪಡ್ಕೊಂಡು ಸೋಲು ಕಂಡ್ರು.
ನರೇಂದ್ರ ಮೋದಿ ಕಿ, ವಿಶ್ವಗುರು ನರೇಂದ್ರ ಮೋದಿ ಕಿ, ರಂಜನ್ ಕಿ, ಕೆಜಿ ಬೋಪಯ್ಯ ಕಿ, ಕುಶಾಲಪ್ಪ ಕಿ, ಭಾರತೀಯ ಜನತಾ ಪಕ್ಷಕ್ಕೆ ಜೈ ಜೈ ರಾಮ್, ಜೈ ಜೈ ರಾಮ್, ಜೈ ಶ್ರೀರಾಮ್.
ನರೇಂದ್ರ ಮೋದಿ ಕೆ
ಬಾಂಡ್ ಗಣಪತಿ ಕಿ, ಕೆಜಿ ಬೋಪಯ್ಯ ಕಿ, ಕೇಟೋಳಿ ಹರೀಶ್ ಕೆ, ಅರುಣ್ ಭೀಮಯ್ಯ ಕಿ.
ಅಣ್ಣ ಸ್ವಲ್ಪ ಜಾಗ
ಇಲ್ಲ ನೋಡಿ ನೋಡಿ, ಅದು ಬೆಸ್ಟ್ ಅದು ಎಸ್.
ಮೂವತ್ತೊಂದು ಆರು. ಮೂವತ್ತೊಂದು ಆರು. No deposit.
ಹಿಂದೆ ಬರಲ್ಲ, ನಾವು ಹಿಂದೆ ಹೋಗುವ, ನಾವು ನಿಂತು ನಿಂತು ನಾವೇ.
ಹೌದು, ನೀ ಹಿಂದೆ ಬೀಳ್ತೀಯ ಲಕ್ಷ್ಮಿ ಸ್ಟೆಪ್ಪು.
ಅಣ್ಣ, ಇಲ್ಲಿ ನೋಡಿ ಅಣ್ಣ.
ಎಲ್ಲ.